ನಮಸ್ಕಾರ ಕರ್ನಾಟಕ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇಂದು ನಾವು ಕೇವಲ ಒಬ್ಬ ಅಧಿಕಾರಿಯ ಬಗ್ಗೆ ಮಾತನಾಡ್ತಾ ಇಲ್ಲ, ನಾವು ಒಬ್ಬ ಹೀರೋ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದ, ಇಡೀ ರಾಜ್ಯವೇ ಡೈನಮಿಕ್ ಕೋಪ್ ಅಂತ ಗುರುತಿಸಲ್ಪಡುವ ಒಬ್ಬ ಪ್ರಾಮಾಣಿಕ, ನಿಷ್ಠಾವಂತ ಮತ್ತು ಅಚಲ ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅವರೇ ಸದ್ಯ ರಾಜ್ಯದ ಗುಪ್ತಚರ ವಿಭಾಗದ ಮುಖ್ಯಸ್ಥರಾಗಿರುವ ಐಪಿಎಸ್ ಅಧಿಕಾರಿ ಬಿ ದಯಾನಂದ್ ಅವರು. ಬಿ ದಯಾನಂದ್ ಅವರ ಬಗ್ಗೆ ನಿಮಗೆಷ್ಟು ಗೊತ್ತು? ಅವರು ಹುಟ್ಟಿದ್ದೆಲ್ಲಿ? ಅವರು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡೋದಾದ್ರೂ ಯಾಕೆ? ಅದರಲ್ಲಿ ಅಡಗಿರುವ ರಹಸ್ಯವೇನು? ದರ್ಶನ್ ಕೇಸ್ನಂತಹ ದೊಡ್ಡ ದೊಡ್ಡ ಪ್ರಕರಣಗಳಲ್ಲಿ ಅವರ ಪಾತ್ರವೇನು? ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಈ ವ್ಯವಸ್ಥೆ ಶಿಕ್ಷೆ ಕೊಡುತ್ತಾ? ಅವರ ಸಂಬಳಗೆಷ್ಟು? ಸವಲತ್ತು ಏನೇನು ಸಿಗುತ್ತೆ? ವಯಸ್ಸು ಎಷ್ಟು? ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಜೀವನ ನಮ್ಮೆಲ್ಲರಿಗೂ ಯಾಕೆ ಒಂದು ಪಾಠ? ಇದೆಲ್ಲದರ ಬಗ್ಗೆ ನೋಡೋಣ ಬನ್ನಿ. ಒಬ್ಬ ಸಾಮಾನ್ಯ ಮನುಷ್ಯ ಅಸಾಮಾನ್ಯ ಅಧಿಕಾರಿಯಾಗಿ ಹೇಗೆ ಬೆಳೆದ್ರು? ಅವರ ಜೀವನದ ಪ್ರತಿಯೊಂದು ಪುಟವನ್ನ ನಾವು ತೆರೆದಿಡಲಿದ್ದೇವೆ. ಇದು ಕೇವಲ ಮಾಹಿತಿ ನೀಡುವ ವಿಡಿಯೋ ಅಲ್ಲ, ಬದಲಾಗಿ ಒಬ್ಬ ಧೀಮಂತ ಅಧಿಕಾರಿಯ ಜೀವನ ಪಯಣ. ನಿಮಗೆ ಇದು ಸ್ಫೂರ್ತಿ ನೀಡಲಿದೆ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಮತ್ತು ನಮ್ಮನ್ನ ಬೆಂಬಲಿಸಿ. ಬಿ ದಯಾನಂದ್ ಅವರ ಹಿನ್ನೆಲೆ ಮತ್ತು ಆರಂಭಿಕ ದಿನಗಳು. ಬನ್ನಿ ಮೊದಲು ಈ ಡೈನಾಮಿಕ್ ಅಧಿಕಾರಿಯ ಹಿನ್ನೆಲೆಯ ಕಡೆಗೆ ನೋಡೋಣ. ಬಿ ದಯಾನಂದ್ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತೇಳರ ಮಾರ್ಚ್ ಹತ್ತೊಂಬತ್ತರಂದು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಇವರ ಹುಟ್ಟೂರು. ಒಬ್ಬ ಸಾಮಾನ್ಯ ಗ್ರಾಮೀಣ ಕುಟುಂಬದಲ್ಲಿ ಜನಿಸಿದ ದಯಾನಂದ್ ಅವರಿಗೆ ಬಾಲ್ಯದಿಂದಲೇ ಸಮಾಜ ಸೇವೆ ಮಾಡುವ, ಅದರಲ್ಲೂ ಪೊಲೀಸ್ ಅಧಿಕಾರಿಯಾಗುವ ಕನಸು ದೊಡ್ಡದಾಗಿತ್ತು. ಸಾಮಾನ್ಯ ಬಿಎ ಪದವಿ ಪಡೆದ ನಂತರ ಅವರ ಗುರಿ ಸ್ಪಷ್ಟವಾಗಿತ್ತು, ಯುಪಿಎಸ್ಸಿ ಪರೀಕ್ಷೆ. ಇದು ಕೇವಲ ಕನಸಾಗಿರಲಿಲ್ಲ, ಅದೊಂದು ತಪಸ್ಸಿನಂತೆ ಕಂಡಿದ್ರು. ಕಠಿಣ ಪರಿಶ್ರಮ, ಅಚಲ ಸಂಕಲ್ಪದಿಂದ ಅಧ್ಯಯನವನ್ನ ನಡೆಸಿದ್ರು. ಅವರ ಶ್ರಮ ಫಲ ನೀಡಿತ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ, ಅಂದ್ರೆ ತಮ್ಮ ಕೇವಲ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಅವರು ಪ್ರತಿಷ್ಠಿತ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಬ್ಯಾಚ್ನ ಕರ್ನಾಟಕ ಕೇಡರ್ ಅಧಿಕಾರಿಯಾಗಿ ಅವರು ಆಯ್ಕೆಯಾದರು. ಅಂದಿನಿಂದ ಇಂದಿನವರೆಗೆ ಮೂರು ದಶಕಗಳ ಕಾಲ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲು ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದಾರೆ. ಅವರ ಈ ಪಯಣ ಕೇವಲ ಒಬ್ಬ ಅಧಿಕಾರಿಯದ್ದಲ್ಲ, ಬದಲಾಗಿ ಒಂದು ಬದ್ಧತೆಯ ಪ್ರತೀಕ. ತರಬೇತಿ ಪೂರ್ಣಗೊಂಡ ನಂತರ ಬಿ ದಯಾನಂದ್ ಅವರ ಅಧಿಕೃತ ಕೆಲಸ ಶುರುವಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪುತ್ತೂರು ಸಬ್ ಡಿವಿಷನ್ನ ಎಎಸ್ಪಿ ಆಗಿ. ಅಲ್ಲಿಂದ ಶುರುವಾದ ಅವರ ಪಯಣ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವ್ಯಾಪಿಸಿತು.
ಎರಡ್ ಸಾವಿರದ ಎಂಟರವರೆಗೆ ಅವರು ವಿಜಯಪುರ, ಬೆಳಗಾವಿ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಕೋಲಾರ ಹೀಗೆ ಐದು ಪ್ರಮುಖ ಜಿಲ್ಲೆಗಳಲ್ಲಿ ಎಸ್ಪಿಯಾಗಿ ಸೇವೆ ಸಲ್ಲಿಸಿದ್ರು. ಈ ಅವಧಿಯಲ್ಲಿ ಅವರು ಎದುರಿಸಿದ ಸವಾಲುಗಳು ಅಸಂಖ್ಯ. ಕೋಮುಗಲಭೆಗಳು, ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳು, ಸಂಘಟಿತ ಅಪರಾಧಗಳು ಇವೆಲ್ಲವನ್ನು ಅವರು ಸಮರ್ಥವಾಗಿ ನಿಭಾಯಿಸಿದ್ರು. ಅವರ ದಕ್ಷತೆ, ಪ್ರಾಮಾಣಿಕತೆ ಮತ್ತು ಜನಪರ ಕಾಳಜಿ ಆಗಲೇ ಜನರ ಗಮನ ಸೆಳೆಯಲು ಶುರು ಮಾಡಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಅವರನ್ನ ಡಿಐಜಿ ಆಗಿ ಬಡ್ತಿ ನೀಡಲಾಗಿತ್ತು. ಇದಾದ ಮೇಲೆ ಅಗ್ನಿಶಾಮಕ ದಳ ಮತ್ತು ರಾಜ್ಯ ಗುಪ್ತಚರ ಇಲಾಖೆಯಂತಹ ಸೂಕ್ಷ್ಮ ಮತ್ತು ಮಹತ್ವದ ವಿಭಾಗಗಳಲ್ಲಿ ದಯಾನಂದ್ ಅವರು ಸೇವೆ ಸಲ್ಲಿಸಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರು ನಗರದ ಹೆಚ್ಚುವರಿ ಆಯುಕ್ತರಾಗಿಯೂ ಸಹ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಅವರನ್ನ ಮೈಸೂರು ನಗರದ ಪೊಲೀಸ್ ಕಮಿಷನರ್ ಆಗಿ ನೇಮಕ ಮಾಡಿದ್ರು. ಮೈಸೂರಿನಂತಹ ಸಾಂಸ್ಕೃತಿಕ ನಗರಿಯ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವ ಜವಾಬ್ದಾರಿ ಹೆಗಲ ಮೇಲಿತ್ತು. ಅಷ್ಟೇ ಸೂಕ್ಷ್ಮ ಮತ್ತು ಸವಾಲಿನದ್ದಾಗಿತ್ತು. ಅಲ್ಲಿಯೂ ಅವರು ತಮ್ಮ ದಕ್ಷ ಆಡಳಿತದಿಂದ ಹೆಸರು ಮಾಡಿದ್ರು. ಬಿ ದಯಾನಂದ್ ಅವರ ವೃತ್ತಿ ಜೀವನದಲ್ಲಿ ಒಂದು ವಿಶೇಷ ಅಧ್ಯಾಯ ಅಂದ್ರೆ ಗುಪ್ತಚರ ವಿಭಾಗದಲ್ಲಿ ಅವರ ದೀರ್ಘಕಾಲದ ಮತ್ತು ಮಹತ್ವದ ಸೇವೆ. ಎರಡ್ ಸಾವಿರದ ಹದಿನಾರರಲ್ಲಿ ಅವರನ್ನ ರಾಜ್ಯ ಗುಪ್ತಚರ ವಿಭಾಗದ ಐಜಿಪಿಯಾಗಿ ನೇಮಕ ಮಾಡಲಾಗಿತ್ತು. ಅಂದ್ರೆ ರಾಜ್ಯದ ಆಂತರಿಕ ಭದ್ರತೆ, ರಾಜಕೀಯ ಬೆಳವಣಿಗೆಗಳು, ಸೂಕ್ಷ್ಮ ಮಾಹಿತಿಗಳನ್ನ ಕಲೆ ಹಾಕಿ ಸರ್ಕಾರಕ್ಕೆ ವರದಿ ನೀಡುವ ಅತ್ಯಂತ ಪ್ರಮುಖ ಜವಾಬ್ದಾರಿ ಅವರ ಹೆಗಲಿಗೆ ಬಿತ್ತು. ಎರಡ್ ಸಾವಿರದ ಇಪ್ಪತ್ತರ ರಾಜ್ಯ ಗುಪ್ತಚರ ವಿಭಾಗದ ಹೆಚ್ಚುವರಿ ಡಿಜಿಪಿಯಾಗಿ ಬಡ್ತಿ ಪಡೆದ್ರು. ಇಲ್ಲಿ ಗಮನಿಸಬೇಕಾದ ಅತಿ ಮುಖ್ಯ ಅಂಶ ಏನು ಅಂದ್ರೆ, ಕರ್ನಾಟಕದ ರಾಜಕೀಯದಲ್ಲಿ ಸಿಎಂಗಳು ಬದಲಾಗ್ತಾ ಇದ್ರೂ ಗುಪ್ತಚರ ವಿಭಾಗದಲ್ಲಿ ದಯಾನಂದ್ ಅವರ ಸ್ಥಾನ ಸ್ಥಿರವಾಗಿತ್ತು. ಸಿದ್ದರಾಮಯ್ಯ, ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಿಎಸ್ ಯಡಿಯೂರಪ್ಪ ಈ ಮೂವರು ಸಿಎಂಗಳ ಅವಧಿಯಲ್ಲೂ ಅವರು ಗುಪ್ತಚರ ವಿಭಾಗದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಇದರ ನಡುವೆ ಸಾರಿಗೆ ಇಲಾಖೆ ಆಯುಕ್ತರಾಗಿ, ಸಿಸಿಬಿ ಜಂಟಿ ಪೊಲೀಸ್ ಆಯುಕ್ತರಾಗಿಯೂ ಅವರು ಸೇವೆ ಸಲ್ಲಿಸಿದ್ದಾರೆ. ಇದು ಅವರ ದಕ್ಷತೆ ಮತ್ತು ಸಮರ್ಥತೆಗೆ ಸಾಕ್ಷಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ದಯಾನಂದ್ ಅವರನ್ನ ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್ ಆಗಿ ನೇಮಿಸಲಾಯಿತು. ಇದು ಅವರ ವೃತ್ತಿ ಜೀವನದ ಮತ್ತೊಂದು ಮೈಲುಗಲ್ಲು. ಕಮಿಷನರ್ ಆದ ಕೂಡಲೇ ಅವರು ಒಂದು ಕ್ರಾಂತಿಕಾರಿ ನಿರ್ಧಾರವನ್ನ ಕೈಗೊಂಡ್ರು. ಪೊಲೀಸರು ಕರ್ತವ್ಯದ ವೇಳೆ ಬಾಡಿ ಕ್ಯಾಮೆರಾವನ್ನ ಧರಿಸಬೇಕು ಅಂತ ಆದೇಶಿಸಿದ್ರು. ಅಷ್ಟೇ ಅಲ್ಲ, ತಾವು ಕೂಡ ಬಾಡಿ ಕ್ಯಾಮೆರಾವನ್ನ ಧರಿಸಿ ಇತರರಿಗೆ ಮಾದರಿಯಾದ್ರು. ಇದು ಅವರ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಗೆ ನಿದರ್ಶನ. ಬಿ ದಯಾನಂದ್ ಅವರು ಕೇವಲ ಅಧಿಕಾರಿಯಲ್ಲ, ಅವರದು ಅಪ್ಪಟ ಪ್ರಾಮಾಣಿಕತೆ ಮತ್ತು ಕೆಲಸದ ಬಗೆಗಿನ ಅತೀವ ನಿಷ್ಠೆ ಎಂದರೆ ಅವರು ಪುತ್ತೂರು ಎಎಸ್ಪಿ ಆಗಿದ್ದಾಗ ಅವರ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಆದ್ರೆ ನಿಗದಿಯಾಗಿದ್ದ ದಿನ ಕೆಲಸದಲ್ಲಿ ಎಷ್ಟು ಬ್ಯುಸಿ ಆಗಿದ್ರು ಅಂದ್ರೆ ಮನೆಗೆ ಹೋಗಲೇ ಇಲ್ಲ. ಹೀಗಾಗಿ ಎಂಗೇಜ್ಮೆಂಟ್ ಮುಂದೂಡಬೇಕಾಯ್ತು. ನಂತರ ನಿಶ್ಚಿತಾರ್ಥ ಮದುವೆಯಾಯ್ತು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ಆದ್ರೆ ಎರಡೂ ಮಕ್ಕಳ ನಾಮಕರಣದ ದಿನವೂ ದಯಾನಂದ್ ಕೆಲಸದಲ್ಲೇ ಬ್ಯುಸಿಯಾಗಿದ್ರು. ಕಾರ್ಯಕ್ರಮದಲ್ಲಿ ತಂದೆಯೇ ಇರಲಿಲ್ಲ.
ಅವರ ಪತ್ನಿಯೇ ನಾಮಕರಣ ಮಾಡಿ ಮುಗಿಸಿದ್ರು. ಕೆಲಸದಲ್ಲಿ ಇಂತಹ ನಿಷ್ಠೆ ಎಷ್ಟು ಜನರಲ್ಲಿ ನೋಡಲು ಸಾಧ್ಯ? ಬಿ ದಯಾನಂದ್ ಅವರ ಬಗ್ಗೆ ನಿಮಗೆ ಗೊತ್ತಿರದ ಇನ್ನೊಂದು ಅತಿ ಆಸಕ್ತಿಕರ ವಿಷಯವೇನೆಂದ್ರೆ ಅವರ ವಿಶಿಷ್ಟ ಜೀವನ ಶೈಲಿ. ಅವರು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡ್ತಾರಂತೆ. ಹೌದು, ನೀವು ಕೇಳಿದ್ದು ಸರಿ. ಬಿ ದಯಾನಂದ್ ಅವರು ಬೆಳಗ್ಗೆಯಿಂದ ರಾತ್ರಿಯವರೆಗೆ ನೀರು ಬಿಟ್ಟು ಬೇರೆ ಏನನ್ನೂ ಸೇವಿಸೋದಿಲ್ಲ. ರಾತ್ರಿ ಮಾತ್ರ ಊಟ ಮಾಡ್ತಾರೆ. ಹಾಗಂತ ಇದು ಡಯಟ್ಗೋಸ್ಕರ ಅಲ್ಲ, ಇದರ ಹಿಂದೆ ಒಂದು ಬಲವಾದ ಕಾರಣವಿದೆ. ಅವರೇ ಹೇಳಿಕೊಂಡಿರುವಂತೆ ಪೊಲೀಸ್ ಕೆಲಸ ಅಂದ್ರೆ ಸದಾ ಆಕ್ಟಿವ್ ಆಗಿ ಇರಬೇಕಾಗತ್ತೆ. ಹೊಟ್ಟೆ ತುಂಬಿದ್ರೆ ಆಲಸ್ಯ ಬರುತ್ತೆ, ನಿದ್ದೆ ಬರೋ ಸಾಧ್ಯತೆ ಇರುತ್ತೆ. ಆದ್ರೆ ಹಸಿವು ಸದಾ ಮನುಷ್ಯನನ್ನ ಆಕ್ಟಿವ್ ಆಗಿ ಇಡುತ್ತೆ. ಹೀಗಾಗಿ ನಾನು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡೋದು. ಇದು ಕೇವಲ ಶಿಸ್ತಲ್ಲ, ನಮ್ಮ ಕರ್ತವ್ಯದ ಬಗೆಗಿನ ಅತೀವ ಬದ್ಧತೆ. ಇನ್ನು ಇವರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ತಮ್ಮ ಫೋನ್ ಆನ್ ಮಾಡ್ಕೊಂಡಿರ್ತಾರೆ. ಎಷ್ಟೇ ಹೊತ್ತಲ್ಲಿ ತಮ್ಮ ಅಧೀನ ಅಧಿಕಾರಿಗಳು ಕರೆ ಮಾಡಿದ್ರೂ ತಕ್ಷಣವೇ ರೆಸ್ಪಾನ್ಸ್ ಮಾಡ್ತಾರೆ. ಇದು ಅವರ ಸಿದ್ಧತೆ ಮತ್ತು ಲಭ್ಯತೆಗೆ ಸಾಕ್ಷಿಯಾಗಿದೆ. ಇತ್ತೀಚೆಗೆ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತವರ ಗ್ಯಾಂಗ್ನ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಬಿ ದಯಾನಂದ್ ಅವರ ಪಾತ್ರ ಅತಿ ನಿರ್ಣಾಯಕರವಾಗಿತ್ತು. ದರ್ಶನ್ ಅವರನ್ನ ಅರೆಸ್ಟ್ ಮಾಡಿದ್ದು ಎಸಿಪಿ ಚಂದನ್ ಕುಮಾರ್ ಇರಬಹುದು. ಆದರೆ ದೊಡ್ಡ ಮಟ್ಟದ ರಾಜಕೀಯ ಒತ್ತಡಕ್ಕೆ ಮಣೆ ಹಾಕದೆ ದರ್ಶನ್ ಬಂಧನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು ಇದೇ ಕಮಿಷನರ್ ದಯಾನಂದ್ ಅವರು. ಚಂದನ್ ಕುಮಾರ್ ಬೆಂಬಲಕ್ಕೆ ನಿಂತಿದ್ದರಿಂದಲೇ ಅಂತಹ ಹೈ ಪ್ರೊಫೈಲ್ ಬಂಧನ ಸಾಧ್ಯವಾಗಿತ್ತು. ಇದು ಅವರ ಪ್ರಾಮಾಣಿಕತೆ ಮತ್ತು ಕಾನೂನಿನ ಬಗೆಗಿನ ನಿಷ್ಠೆಗೆ ಮತ್ತೊಂದು ಉದಾಹರಣೆ. ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಈ ವ್ಯವಸ್ಥೆ ಶಿಕ್ಷೆ ಕೊಡುತ್ತಾ? ಆರ್ಸಿಬಿ ಐಪಿಎಲ್ ಫೈನಲ್ ಪಂದ್ಯದ ದಿನ ಬೆಂಗಳೂರು ಕಮಿಷನರ್ ಆಗಿದ್ದ ದಯಾನಂದ್ ಅವರು ಮ್ಯಾಚ್ ಶುರುವಾಗುವ ಮುನ್ನವೇ ಜನರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಎಲ್ಇಡಿ ಸ್ಕ್ರೀನ್ ಅಳವಡಿಸಬೇಕಾದ್ರೂ ಸಹ ಪರ್ಮಿಷನ್ ತಗೋಬೇಕು, ಸಂಭ್ರಮಾಚರಣೆ ಮಾಡಿ, ಆದ್ರೆ ಜನರಿಗೆ ತೊಂದರೆ ಕೊಟ್ರೆ ಕ್ರಮ ಕೈಗೊಳ್ಳುತ್ತೀವಿ ಅಂತ ಹೇಳಿದ್ರು. ಇಷ್ಟು ಮುನ್ನೆಚ್ಚರಿಕೆ ಇರುವ ಈ ಅಧಿಕಾರಿ ತಾವೇ ಖುದ್ದು ಆರ್ಸಿಬಿ ಸೆಲೆಬ್ರೇಷನ್ಗೆ ಪರ್ಮಿಷನ್ ಕೊಟ್ಟಿರ್ತಾರ? ಸಾಧ್ಯನೇ ಇಲ್ಲ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಆದ್ರೆ ಅಧಿಕಾರದಲ್ಲಿರೋ ಕೆಲವು ನಾಯಕರು ತಮ್ಮನ್ನ ತಾವು ರಕ್ಷಿಸಿಕೊಳ್ಳಲು ಇವರನ್ನ ಬಲಿಪಶು ಮಾಡಿದ್ರು ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂತು. ಹಾಗಾದ್ರೆ ಬಿ ದಯಾನಂದ್ ಅವರಂತಹ ಐಪಿಎಸ್ ಅಧಿಕಾರಿಯ ಸಂಬಳ ಎಷ್ಟು? ಬೆಂಗಳೂರು ಪೊಲೀಸ್ ಕಮಿಷನರ್ ಅಥವಾ ಡಿಜಿಪಿ ಶ್ರೇಣಿಯ ಅಧಿಕಾರಿಗಳಿಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿಯಿಂದ ಎರಡು ಲಕ್ಷ ರೂಪಾಯಿಯಷ್ಟು ಸಂಬಳ ಇರುತ್ತೆ. ಇದಲ್ಲದೆ ವಿವಿಧ ರೀತಿಯ ಭತ್ಯೆಗಳು ಸಹ ಸಿಗುತ್ತೆ. ಇಲಾಖೆ ಕಡೆಯಿಂದಲೇ ಮನೆ, ವಾಹನವನ್ನ ನೀಡಲಾಗುತ್ತೆ. ವಾಹನಕ್ಕೆ ಹಾಕೋ ಪೆಟ್ರೋಲ್, ಡೀಸೆಲ್ ಖರ್ಚು ಕೂಡ ಸರ್ಕಾರವೇ ಭರಿಸುತ್ತೆ. ಇಡೀ ಬೆಂಗಳೂರು ನಗರದ ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ ಇವರ ಮೇಲಿರುತ್ತೆ. ನಗರದ ಎಲ್ಲ ಪೊಲೀಸ್ ವಿಭಾಗಗಳಿಗೂ ಇವರೇ ಮುಖ್ಯಸ್ಥರಾಗಿರ್ತಾರೆ. ಬೆಂಗಳೂರು ಪೊಲೀಸ್ ವಿವಿಧ ವಲಯಗಳಲ್ಲಿ ವಿಭಜನೆಯಾಗಿದ್ದು, ಪ್ರತಿಯೊಂದು ವಲಯಕ್ಕೂ ಒಬ್ಬೊಬ್ಬರು ಅಸಿಸ್ಟೆಂಟ್ ಕಮಿಷನರ್ಗಳು, ಡಿಸಿಪಿಗಳು ಇರ್ತಾರೆ. ಇದೆಲ್ಲವನ್ನ ನಿಯಂತ್ರಿಸುವ ಮಹತ್ತರ ಜವಾಬ್ದಾರಿ ಹಿರಿಯ ಐಪಿಎಸ್ ಅಧಿಕಾರಿಗಳಿಗೆ ಇರುತ್ತೆ. ಸದ್ಯ ಬಿ ದಯಾನಂದ್ ಅವರು ರಾಜ್ಯದ ಗುಪ್ತಚರ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಕರ್ತವ್ಯದ ಬಗೆಗಿನ ಬದ್ಧತೆ ಸದಾ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಬೇಕು. ಫ್ರೆಂಡ್ಸ್, ಇದು ಡೈನಮಿಕ್ ಪೊಲೀಸ್ ಅಧಿಕಾರಿ ಬಿ ದಯಾನಂದ್ ಅವರ ಜೀವನದ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ. ಈ ಪ್ರಾಮಾಣಿಕ ಕನ್ನಡ ಅಧಿಕಾರಿಯ ಜೀವನ ಎಲ್ಲರಿಗೂ ಸ್ಫೂರ್ತಿಯಾಗಿದೆ. ಇಂತಹ ನಿಷ್ಠಾವಂತ ಅಧಿಕಾರಿಗೆ ಎಲ್ಲಿಯೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮೆಲ್ಲರ ಆಶಯ. ಈ ಬಗ್ಗೆ ನಿಮಗೆ ಏನನ್ಸುತ್ತೆ? ದಯಾನಂದ್ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರತಿ ಕಾಮೆಂಟ್ ಕೂಡ ನಮಗೆ ಮುಖ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ಆಳವಾದ ಆಸಕ್ತಿದಾಯಕ ವಿಶ್ಲೇಷಣಾ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.